ಹಾಯ್ ಫ್ರೆಂಡ್ಸ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಹೊಸ ರೀತಿಯಲ್ಲಿ ಚಿಕನ್ ಫ್ರೈ ಮಾಡಿದ್ದೀನಿ. ಆ ಹೊಸ ರೀತಿಯಲ್ಲಿ ಏನೇನು ಮಸಾಲೆ ಹಾಕಿದ್ದೀನಿ, ಯಾವ ರೀತಿ ಬಂತು ಅಂತ ಪ್ರತಿಯೊಂದು ಹೇಳ್ತೀನಿ ಬನ್ನಿ. ಈಗ ಒಂದು 6 ಈರುಳ್ಳಿ ಕಟ್ ಮಾಡಿಕೊಂಡು ಫ್ರೈ ನೋಡಿ ಕೆಂಪಾರ ಬಾಡಿಸ್ಕೊತಾ ಇದ್ದೀನಿ. ಇದು 1.5 ಕೆಜಿ ಚಿಕನ್ ಮಸಾಲೆ ಇಡ್ತಾ ಇದೆ ಫ್ರೆಂಡ್. ನೋಡಿ, 1.5 ಕೆಜಿ ಮಸಾಲೆ ಇತ್ತು. ಎಲ್ಲ ಚಿಕನ್ ಎಲ್ಲ ವಿನಿಗರ್ ಹಾಕಿ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಈ ಕಡೆ ಸುಮಾರು ಒಂದು 6 ಈರುಳ್ಳಿ, 6 ಅಂದರೆ ಒಂದು ಕಾಲು ಕೆಜಿಗಿಂತ ಸ್ವಲ್ಪ ಜಾಸ್ತಿ, ಒಂದು 300 ಗ್ರಾಮ್ ಇರ್ಬೋದು ಅಷ್ಟು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಕೆಂಪಾರ ಹುರ್ಕೊಳ್ಳೋಣ. ಕೆಂಪಾರ ಅಂದರೆ ಫುಲ್ ಕೆಂಪಾರ ಇಲ್ಲ ನೋಡಿ, ಅಲ್ಲಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಸ್ವಲ್ಪ ಕೆಂಪು ಕೆಂಪಿಗೆ ಅಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕು. ಮತ್ತು ಆ ಚಿಕನ್ ಹಾಕೊಳ್ಳೋಣ. ಈರುಳ್ಳಿ ಹುರಿದಾಯ್ತಲ್ವಾ, ಈಗ 1.5 ಕೆಜಿ ಚಿಕನ್ ತೊಳೆದಿಟ್ಟಿದ್ದೀನಲ್ಲ, ಆ ಚಿಕನ್ ಈಗ ಹಾಕೊಳ್ಳೋಣ ನೋಡಿ. ಆಯ್ತಲ್ವಾ, ಸ್ವಲ್ಪ ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ಈ ಕಡೆ ಮಸಾಲೆ ರೆಡಿ ಮಾಡ್ಕೊತೀವಿ. ಆ ಮಸಾಲೆ ಏನಿದೆ ಅಂತ ತೋರಿಸೋಣ. ಈಗ ಇದಕ್ಕೆ 1.5 ಕೆ ಜಿಗೆ ಒಂದು 400 ಗ್ರಾಮ್ ಟೊಮೊಟೊ ತೋರಿಸ್ತೀನಿ ನಿಮಗೆ. ಒಂದು 400 ಗ್ರಾಮ್ ಟೊಮೊಟೊ, ಮತ್ತು ಇದು 400 ಗ್ರಾಮ್ ಟೊಮೊಟೊ ಆಯ್ತಲ್ಲ, ಒಂದು 100 ಗ್ರಾಮ್ ಎರಡು ಶುಂಠಿ ಬೆಳ್ಳುಳ್ಳಿ ಎರಡು 100 ಗ್ರಾಮ್ ಆಗಬೇಕು ಅಷ್ಟು ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅದು ನಿಮ್ಗೆ ತೋರಿಸ್ತೀನಿ. ಮತ್ತು ಈ ಕಡೆ ಈ ಗೋಡಂಬಿ ಪುಡಿ ಪುಡಿ ಆಗಿರುತ್ತಲ್ಲ, ಬೇಬಿ ಗೋಡಂಬಿ ಅಂತಾರೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿಟ್ಕೊಂಡಿದ್ದೀನಿ. ಅದು ಒಂದು 2 ಸ್ಪೂನು, ಅದು ಎರಡು ಸೇರಿ ಒಂದು 100 ಗ್ರಾಮ್ ಆಗುತ್ತೆ ಫ್ರೆಂಡ್, 1.5 ಕೆಜಿ ಚಿಕನ್ಗೆ. ಅದು ಹಾಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಆ ಈರುಳ್ಳಿ ಮತ್ತು ಆ ಚಿಕನ್ನು ಮತ್ತು ಈ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಲ್ವ, ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ಟೊಮೊಟೊನೂ ಅಷ್ಟೇ ಪೇಸ್ಟ್ ಮಾಡ್ಕೊಳ್ಳೋಣ. 300 ಗ್ರಾಮ್ ಟೊಮೊಟೊ 1.5 ಕೆಜಿ ಚಿಕನ್ಗೆ ಅದು ಪೇಸ್ಟ್ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನಿಮಗೆ ಅದು ಪೇಸ್ಟ್ ಮಾಡೋದು. ಮತ್ತು ಈ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತಾರೆ, ಮತ್ತು ಕುಂಬಳಕಾಯಿ ಬೀಜ, ಮತ್ತು ಈ ಬೇಬಿ ಗೋಡಂಬಿ ಅಂತೀವಿ, ಅದೊಂದಷ್ಟು ನೋಡಿ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ನೋಡಿ, ಕೈಯಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಹೊಸ ರೀತಿಯಲ್ಲಿ ತುಂಬಾ ನನ್ನ ಫ್ರೆಂಡ್ ಮಾಡಿದ್ರು, ಆ ಹತ್ರ ಕೇಳ್ಕೊಂಡು ಪ್ರತಿಯೊಂದನ್ನು ಅದೇ ರೀತಿ ಮಾಡಿದೆ ಫ್ರೆಂಡ್ಸ್. ಸೂಪರಾಗಿ ಬಂತು, ಅದು ಹೇಳೋಕ್ಕಾಗ್ತಾ ಇಲ್ಲ. ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಅದು ಹೇಳಿದ್ರೆ ಆ ರುಚಿ ಏನು ಅಂತ ತಿನ್ನೋಗೆ ಗೊತ್ತಾಗೋದು ಆ ರುಚಿ ಏನು ಅಂತ. ನೋಡಿ, ಆ ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿದ್ದೇನೆ, ಆ ಟೊಮೊಟೊನೂ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಆದಮೇಲೆ ಚಿಕನ್ ಹಾಕಿದ್ದೀನಿ. ಈಗ ಟೊಮೊಟೊ ಪೇಸ್ಟ್ ಹಾಕಿದ್ನಲ್ಲ, ಧನಿಯಾ ಪುಡಿ ಒಂದು 3 ಸ್ಪೂನು, ಅಚ್ಕಾರದ ಪುಡಿ, ಜೀರಿಗೆ ಪುಡಿ 1 ಸ್ಪೂನು, ಮತ್ತು ಕಸ್ತೂರಿ ಮೇಥಿ ಇಷ್ಟು ಹಾಕೋತಾ ಇದ್ದೀನಿ ಫ್ರೆಂಡ್. ಧನಿಯಾ ಪುಡಿ 3 ಸ್ಪೂನ್ ಹಾಕಿದ್ದೀನಿ, ಅಚ್ಕಾರದ ಪುಡಿ 2 ಸ್ಪೂನ್, ಮನೇಲಿ ರುಬ್ಬಿರೋದು ಅಚ್ಕಾರದ ಪುಡಿ. ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇಲ್ಲ ನಾನು ಇದರಲ್ಲಿ, ಅಚ್ಕಾರದ ಪುಡಿ ಮಾತ್ರ ಹಾಕೋತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ ಆಗ್ತಾ ಇಲ್ಲ, ಒಂದು ಅರ್ಧ ಸ್ಪೂನು ಚಾಟ್ ಮಸಾಲ ಹಾಕ್ತೀನಿ. ಒಂದು ಸ್ವಲ್ಪ ಕಲ್ಸ್ಕೊಬಿಡೋಣ. ಈಗ ಹೇಳಿದ್ನಲ್ಲ ಆ ಕುಂಬಳಕಾಯಿ ಬೀಜ ಮತ್ತು ಆ ಬೇಬಿ ಗೋಡಂಬಿ ಅಂತ, ಅದು ನೈಸಿಗೆ ತುಂಬ ನೈಸಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾವು ಎಷ್ಟು ನೈಸಿಗೆ ಪೇಸ್ಟ್ ಮಾಡಿ ಅಷ್ಟು ಗ್ರೇವಿ ಒದಗುತ್ತೆ ಅದು. ಅದರಿಂದ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು 1.5 ಕೆ ಜಿಗೆ ಒಂದು 2 ಸ್ಪೂನು ಬೇಬಿ ಗೋಡಂಬಿ ಒಂದು 2 ಸ್ಪೂನು, ಮತ್ತು ಆ ಪಂಪ್ಕಿನ್ ಬೀಜ ಕುಂಬಳಕಾಯಿ ಬೀಜ ಒಂದು 2 ಸ್ಪೂನ್ ಫ್ರೆಂಡ್. ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಅದನ್ನ ಹಾಕಿ ನೀಟಾಗಿ ಕಲ್ಸ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಹಾಕೋಣ, ಅದು ಗಟ್ಟಿ ಆಗುತ್ತೆ. ನಾವು ಎಷ್ಟೇ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ತುಂಬ ಗಟ್ಟಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ನೀಟಾಗಿ ಒಂದ್ಸರಿ ಕಲ್ಸ್ಕೊಬಿಡೋಣ.
ಅದೇ ಮಾತ್ರ ಗ್ರೇವಿ ಹೇಳ್ತೀನಿ ಫ್ರೆಂಡ್, ತಿಂದು ಸಂಜೆ ಗಂಟೆ ಕೈ ಮುರ್ಸಿದ್ರೆ ಅಷ್ಟು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮೇಲೆ ಮಾಡ್ಕೊಡಿ ಹೇಗಿರುತ್ತೆ ನೋಡಿ. ಈಗ ಆಯ್ತಲ್ಲ ಗ್ರೇವಿ, ಗ್ರೇವಿಗೆ ಏನು ಮಾಡೋದು ಅಂತ ಅನ್ನ ಚೆನ್ನಾಗಿರಲ್ಲ, ಅನ್ನಕ್ಕೆ ಇದಿಲ್ಲ ಇದು. ಅದಕ್ಕೆ ಏನು ಮಾಡೋದು, ಚಪಾತಿ ಮಾಡೋಣ ಅಂತ ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. 1 kg ಹಿಟ್ಟು ಹಾಕೋತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ ಫ್ರೆಂಡ್ ಚಪಾತಿ ಹಿಟ್ಟಿಗಿದು. ಈಗ ಸ್ವಲ್ಪ ನೀರು ಹಾಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಅಂದರೆ ಮಾತ್ರ ಚಿಕನ್ ಮಾಡಿರಿ, ಹೇಗಿದೆ ಅಂತ ತಿಳಿಸಿ. ನಿಜವಾಗಿ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಬಟರ್ ಚಿಕನ್ ಏನಿಲ್ಲ ಇದು, ಮುಂದೆ ತುಪ್ಪ ಬೆಣ್ಣೆ ಏನು ನಾನು ಯೂಸ್ ಮಾಡ್ತಾ ಇಲ್ಲ. ಬರೀ ಅದು ನಮ್ಗೆ ರುಚಿ ಕೊಡೋದು ಏನಂದರೆ ಆ ಪಂಪ್ಕಿನ್ ಬೀಜ ಮತ್ತು ಬೇಬಿ ಗೋಡಂಬಿ ಇತ್ತಲ್ವ, ಅದೇ ತುಂಬ ರುಚಿ ಕೊಡುತ್ತೆ ಫ್ರೆಂಡ್. ಹೊಸ ರೀತಿಲಿ ಮಾಡಿದ್ದೀನಿ, ಯಾವ ಮಸಾಲೆ ರುಬ್ಬಿಲ್ಲ, ಯಾವುದು ಎಕ್ಸ್ಟ್ರಾ ನಾನು ಹಾಕ್ತಾ ಇಲ್ಲ. ಸಿಂಪಲ್ ಮಸಾಲೆನೇ, ಅದೇ ಸಿಂಪಲ್, ರುಚಿ ಮಾತ್ರ ತುಂಬಾ ಅದ್ಭುತವಾಗಿದೆ ಫ್ರೆಂಡ್. ಚಪಾತಿಗೆ, ಇಡ್ಲಿಗೆ, ದೋಸೆಗಂತೂ ಸೂಪರಾಗಿದೆ. ನೋಡಿ ಆಯ್ತಲ್ವ ಚಪಾತಿ ಹಿಟ್ಟು ಕಲಸಿದ್ದೀನಿ. ಒಂದು 10 ನಿಮಿಷ ನೆನೆಸಿಟ್ಟಿದ್ದೀನಿ. 10 ನಿಮಿಷ ಆಗಿದೆ ನೋಡಿ, ಹಸಿಟ್ಟು ಎಷ್ಟು ಮೆತ್ತಗೆ ಬಂದಿದೆ ಅಂತ. ಆಯ್ತಲ್ಲ, ಈಗ ಚಪಾತಿ ಮಾಡಿಬಿಡೋಣ. 10 ನಿಮಿಷ ಆಯ್ತು ನೆನೆಸಿಟ್ಟು ನೋಡಿ. ಚಪಾತಿಗೆ ಆ ಗ್ರೇವಿಗಂತೂ ನಮ್ಮ ಮನೇಲಿ ಸೂಪರ್ ಆಯಿತು. ನಿಮ್ಮ ಮನೇಲಿ ಇದೇ ರೀತಿ ಮಾಡ್ಕೊಡಿ, ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಗ್ರೇವಿ ಅಂತೂ ಸೂಪರಾಗಿತ್ತು ಫ್ರೆಂಡ್. ಯಾವಾಗೂ ಅಷ್ಟೇ ಚಪಾತಿನ ಮೊದಲು ಎಣ್ಣೆ ಹಾಕೋಬಿಡಿ ತವ ಮೇಲೆ. ಫಸ್ಟು ಬರೀ ಚಪಾತಿ ಹಾಕಿ, ಚಪಾತಿ ತಿರುಗಿಸ್ಮೇಲೆ ಒಂದು ಕಡೆ ಬೆಂದಿರುತ್ತಲ್ವಾ ನೋಡಿ, ಹಿಂಗೆ ಬೆಂದ ಒಂದು ಅರ್ಧ ಸ್ಪೂನ್ ಎಣ್ಣೆ, ಆಗ ಚಪಾತಿನೂ ಬೆಂದಿರುತ್ತೆ, ಜಾಸ್ತಿ ಎಣ್ಣೆನೂ ಹಿಡಿಯಲ್ಲ ಫ್ರೆಂಡ್. ನೋಡಿ ಈ ಕಡೆ ತಿರುಗಿಸ್ಕೊಂಡು ಹಿಂಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಸಾಕು. ಹಾಗೆ ಎಣ್ಣೆ ಜಾಸ್ತಿ ಎಳೆಯಲ್ಲ, ಮತ್ತು ಚಪಾತಿಗೂ ಎಣ್ಣೆ ಜಾಸ್ತಿ ಇದಾಗಲ್ಲ, ಮೆತ್ತಗಿರುತ್ತೆ ತುಂಬ. ಸಂಜೆ ಗಂಟೆ ಇಟ್ಟರು ಚಪಾತಿ ಗಟ್ಟಿ ಆಗಲ್ಲ. ಇದೇ ರೀತಿ ಯಾವಾಗ ನಾವು ಸುಟ್ಟಿರ್ತೀವೋ ಅದೇ ಥರ ಮೆತ್ತಗೆ ಚೆನ್ನಾಗಿರುತ್ತೆ. ಸಾಕು ನೋಡಿ, ನಮ್ಮನೆ ಚಪಾತಿ chicken gravy ತುಂಬ ರೆಡಿಯಾಗಿದೆ. ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.